देखिए, वो उनकी प्रक्रिया है, हमने तो लिख कर दिया है। यकीन है कि ये स्वाभाविक मौत नहीं, संयोजित हत्या है।
ಉತ್ತರ ಪ್ರದೇಶದಲ್ಲಿ ಜೈಲಿನೊಳಗೆ ಮಾಜಿ ಶಾಸಕ Mukhtar Ansari ಸಾವನ್ನಪ್ಪಿದ್ದು ಅದು ಸಾವಲ್ಲ, ಕೊಲೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತೊಡಗಿವೆ. ಹಿಂದೆ ಅತೀಕ್ ಅಹಮದ್ ವಿಚಾರದಲ್ಲಿ ಏನಾಯ್ತು ಅನ್ನೋದನ್ನ ನೆನೆಸ್ಕೊಂಡ್ರೆ ಉತ್ತರ ಪ್ರದೇಶದಲ್ಲಿಯೇ ಯಾಕೆ ಹೀಗಾಗತ್ತವೆ ಅನ್ನುವಂಥ ಪ್ರಶ್ನೆಗಳು ಏಳದೇ ಇರೋದಿಲ್ಲ. ಶಿಕ್ಷೆಗೊಳಗಾಗಿ ಪೊಲೀಸರ ವಶದಲ್ಲಿರೋರು ಜೈಲಿನೊಳಗೆ, ಕೋರ್ಟ್ ಆವರಣದೊಳಗೆ ಪೊಲೀಸರ ರಕ್ಷಣೆಯಲ್ಲಿ ಇರುವಾಗ ಸಾಯೋದು, ಕೊಲೆಯಾಗೋದು ಉತ್ತರ ಪ್ರದೇಶದಲ್ಲಿಯೇ ಯಾಕೆ ನಡೆಯುತ್ತವೆ? ಬೇರೆ ಬೇರೆ ರಾಜ್ಯಗಳ ಜೈಲಿನಲ್ಲಿರುವವರನ್ನ ಉತ್ತರ ಪ್ರದೇಶದ ಜೈಲಿಗೆ ಕರೆತಂದ ನಂತರವೇ ಹೀಗೆಲ್ಲ ಯಾಕಾಗತ್ತೆ? ಅಥವಾ ಇಂಥದ್ದೊಂದು ಸಂಚಿನ ಭಾಗವಾಗಿಯೇ ಅವರನ್ನೆಲ್ಲ ಯು ಪಿ ಜೈಲ್ಗಳಿಗೆ ತರಲಾಗತ್ತಾ? ಇವುಗಳ ಹಿಂದಿನ ರಾಜಕೀಯ ಏನು? ಇದು ಮತ್ತೊಂದು ಅಗೋಚರ ಮಾಫಿಯಾದ ಮುಖಾನ? ಜೈಲಿನಲ್ಲಿದ್ದಂಥ ಉತ್ತರ ಪ್ರದೇಶದ ರಾಜಕಾರಣಿ ಮಾಜಿ ಶಾಸಕ Mukhtar Ansari ಗುರುವಾರ ರಾತ್ರಿ ಸಾವನ್ನಪ್ಪಿದ್ದಾರೆ. ಹೃದಯಾಘಾತದಿಂದ ಮೃತಪಟ್ಟಿರೋದಾಗಿ ಹೇಳಲಾಗ್ತಾ ಇದೆ. ಅದೇ ರೀತಿ ಮಾಧ್ಯಮಗಳು ಕೂಡ ಸುದ್ದಿ ಮಾಡಿವೆ. ಆದ್ರೆ ಅದರ ಹಿಂದಿನ ನೆರಳುಗಳಲ್ಲಿ ಕಾಣಿಸುವಂತಹ ಸತ್ಯನೇ ಬೇರೆ ಇದೆ ಅನ್ನುವಂಥ ಅನುಮಾನಗಳು ವ್ಯಕ್ತವಾಗತೊಡಗಿವೆ. ಜೈಲಿನೊಳಗೆ ಅನ್ಸಾರಿಗೆ ವಿಷವಿಕ್ಕಲಾಗ್ತಾ ಇತ್ತು ಅನ್ನುವಂಥ ಆರೋಪಗಳನ್ನ ಅವ್ರ ಕುಟುಂಬದವ್ರು ಮಾಡಿದ್ದಾರೆ. ಈ ಹಿಂದೆಯೂ ಇಂಥ ಆರೋಪಗಳನ್ನ ಕುಟುಂಬದವ್ರು ಮಾಡಿದ್ರು. ಸ್ವತಃ ಅನ್ಸಾರಿ ಕೂಡ ತನಗೆ ಅಪಾಯ ಇದೆ ಅಂತ ಹೇಳ್ಕೊಂಡಿದ್ರು. ಇದೆಲ್ಲದರ ಹೊರತಾಗಿಯೂ Mukhtar Ansari ಸಾವು ಸಂಭವಿಸಿದೆ. ಮತ್ತದು ಸಹಜ ಸಾವು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲದಂಥ ರೀತಿಯಲ್ಲಿ ಈ ಸಾವು ಸಂಭವಿಸಿದೆ. ಎರಡ್ ಸಾವಿರದ ಐದರಿಂದಲೂ ಪಂಜಾಬ್ ಹಾಗೂ ಉತ್ತರ ಪ್ರದೇಶದ ವಿವಿಧ ಜೈಲುಗಳಲ್ಲಿ ಸೆರೆವಾಸ ಅನುಭವಿಸಿದಂತಹ ಅನ್ಸಾರಿಗೆ ತನ್ನ ಎದುರಾಳಿ ರಾಜಕಾರಣಿಯನ್ನ ಬರ್ಬರವಾಗಿ ಕೊಂದ ಪ್ರಕರಣದಲ್ಲಿ ಶಿಕ್ಷೆಯಾಗಿತ್ತು. Mukhtar Ansari ಸಾವಿನ ವಿಚಾರವಾಗಿ ಉತ್ತರ Pradesh ಸರ್ಕಾರ ತನಿಖೆಗೆ ಆದೇಶ ಕೊಟ್ಟಿದೆ. ಬಾಂದಾ ಜಿಲ್ಲಾ ನ್ಯಾಯಾಲಯ ಕೂಡ ನ್ಯಾಯಾಂಗ ತನಿಖೆಗೆ ಆದೇಶ ನೀಡಿರೋದು ವರದಿಯಾಗಿದೆ. ಹೃದಯಾಘಾತದಿಂದ ಸಾವು ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಹಿಂದಿನ ಸಂದರ್ಭಗಳನ್ನ ಗಮನಿಸಿದ್ರೆ ಮೂಡುವಂತಹ ಅನುಮಾನಗಳೇ ಬೇರೆ ಇವೆ. ಬಾಂದಾ ಜೈಲಿನಲ್ಲಿ ಜೀವ ಬೆದರಿಕೆ ಇದೆ ಅಂತ Mukhtar Ansari ಅವರ ಕುಟುಂಬ ಸದಸ್ಯರು ಕಳೆದ ಒಂದು ವರ್ಷದಿಂದ ಅಲಹಾಬಾದ್ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ಮೊನ್ನೆ ಮಾರ್ಚ್ ಹತ್ತೊಂಬತ್ತು ಮತ್ತು ಅದಕ್ಕೂ ನಲವತ್ತು ದಿನಗಳ ಮೊದಲು ತನ್ನ ಆಹಾರದಲ್ಲಿ ವಿಷ ಹಾಕಲಾಗಿದೆ ಅಂತ Mukhtar Ansari ಕೂಡ ನ್ಯಾಯಾಲಯದಲ್ಲಿ ಹೇಳಿಕೆಯನ್ನ ನೀಡಿದ್ರು. ಉತ್ತರ ಪ್ರದೇಶದ ಮಾವು ಕ್ಷೇತ್ರದಿಂದ ಐದು ಬಾರಿ ಶಾಸಕರಾಗಿದ್ದ ಅನ್ಸಾರಿ ಜೈಲಿನಲ್ಲಿ ಸಾವಿಗೀಡಾಗೋದ್ರೊಂದಿಗೆ ಅಲ್ಲಿನ ಬಿಜೆಪಿ ಸರ್ಕಾರದ ಕರಾಳ ರೂಪ ಮತ್ತೊಮ್ಮೆ ಕಾಣ್ತೊಡಗಿದೆ. ಕಳೆದ ಐದು ವರ್ಷ ಇದೇ ಉತ್ತರ ಪ್ರದೇಶದಲ್ಲಿ ಅತೀಕ್ ಅಹಮದ್ ಹಾಗೂ ಆತನ ಸಹೋದರ ಅಶ್ರಫ್ ಅಹಮದ್ ಇಬ್ಬರನ್ನ ಪೊಲೀಸರ ವಶದಲ್ಲಿರುವಾಗಲೇ ಅವರ ಎದುರಲ್ಲಿಯೇ ಗುಂಡಿಟ್ಟು ಕೊಲ್ಲಲಾಗಿತ್ತು.
ಲವ್ಲೇಶ್ ತಿವಾರಿ, ಅರುಣ್ ಮೌರ್ಯ ಹಾಗೂ ಸನ್ನಿ ಸಿಂಗ್ ಅನ್ನೋರನ್ನ ಹತ್ಯೆ ಆರೋಪದಲ್ಲಿ ಬಂಧಿಸಲಾಗಿತ್ತು. ಪಂಜಾಬ್ ಜೈಲಿನಲ್ಲಿದ್ದಂತಹ Mukhtar Ansari ಅವರನ್ನ ಉತ್ತರ ಪ್ರದೇಶಕ್ಕೆ ಕರೆತರಲಾಗಿತ್ತು. ಅತೀಕ್ ಅಹಮದ್ನನ್ನ ಕೂಡ ಗುಜರಾತ್ನ ಸಾಬರಮತಿ ಜೈಲಿನಿಂದ ಉತ್ತರ ಪ್ರದೇಶಕ್ಕೆ ಕರೆತರಲಾಗಿತ್ತು. ಅದಾದ ಕೆಲವೇ ದಿನಗಳಲ್ಲಿ ಆತನ ಹತ್ಯೆ ನಡೆದು ಹೋಗಿತ್ತು. ಈಗ Mukhtar Ansari ಸಾವು ಸಂಭವಿಸಿದೆ. ಬಾಂದಾ ಜೈಲಿನಲ್ಲಿ ಮುಖ್ತಾರ್ ಅನ್ಸಾರಿಗೆ ಜೀವ ಬೆದರಿಕೆ ಇದೆ, ಆಹಾರದಲ್ಲಿ ವಿಷ ಪದಾರ್ಥ ಬೆರೆಸಿ ನೀಡಲಾಗಿದೆ ಅಂತ ಅನ್ಸಾರಿ ವಕೀಲರು ಈ ತಿಂಗಳ ಆರಂಭದಲ್ಲಿ ಕೋರ್ಟ್ನಲ್ಲಿ ಹೇಳಿದ್ರು. ಅನ್ಸಾರಿ ಕಡೆಯಿಂದ ಪತ್ರವನ್ನು ಕೋರ್ಟ್ನಲ್ಲಿ ಸಲ್ಲಿಸಲಾಗಿತ್ತು. ಜೈಲಿನಲ್ಲಿ ಪ್ರಾಣಾಪಾಯ ಇದೆ, ಯಾವುದೇ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅಂತ ಆತ ಹೇಳ್ಕೊಂಡಿದ್ರು. ಈ ಹಿಂದೆ ಕೂಡ ಅನ್ಸಾರಿ ಸಹೋದರ ಅಫ್ಜಲ್ ಅನ್ಸಾರಿ ಹಾಗೂ ಪುತ್ರ ಉಮರ್ ಅನ್ಸಾರಿ ಜೈಲಿನಲ್ಲಿ ವಿಷಪ್ರಾಶನವಾಗ್ತಾ ಇರೋದ್ರ ಬಗ್ಗೆ ಆರೋಪಿಸಿದ್ರು. ವಿಷ ಹಾಕಲಾಗ್ತಾ ಇದೆ ಅನ್ನುವಂಥ ಆರೋಪದ ವಿಚಾರವಾಗಿ ವಾರದ ಹಿಂದಷ್ಟೇ ಕೋರ್ಟ್ ವರದಿ ಕೇಳಿತ್ತು. ಆದ್ರೆ ವರದಿ ಸಲ್ಲಿಕೆ ಆಗಿರಲಿಲ್ಲ. ಈಗ Mukhtar Ansari ವ್ಯಕ್ತಪಡಿಸಿದಂಥ ಆತಂಕನೇ ನಿಜ ಆಗ್ಬಿಟ್ಟಿದೆ. ಜೈಲಿನಲ್ಲಿ ಅನ್ಸಾರಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಅಗತ್ಯ ಬಿದ್ರೆ ಜೈಲಿನಲ್ಲಿಯೂ ಭದ್ರತೆಯನ್ನು ಒದಗಿಸೋದಾಗಿ ಸುಪ್ರೀಂ ಕೋರ್ಟ್ಗೆ ಉತ್ತರ ಪ್ರದೇಶ ಸರ್ಕಾರ ಹೇಳಿತ್ತು. ಉಮರ್ ಅನ್ಸಾರಿಯ ವಕೀಲ ಕಪಿಲ್ ಸಿಬಲ್ ಸುಪ್ರೀಂ ಕೋರ್ಟ್ನಲ್ಲಿ ಇದು ತುಂಬಾ ಅಪಾಯಕಾರಿಯಾದಂತಹ ವಿಚಾರ ಅಂತ ಹೇಳಿದ್ರು. ಯಾಕಂದ್ರೆ ಬಿಜೆಪಿ ಶಾಸಕ ಕೃಷ್ಣಾನಂದ ರಾಯ್ ಹತ್ಯೆಯ ಎಂಟು ಆರೋಪಿಗಳಲ್ಲಿ ನಾಲ್ವರ ಹತ್ಯೆ ಆಗಿತ್ತು. ಒಬ್ಬ ಆರೋಪಿಯ ಹತ್ಯೆ ಕೋರ್ಟ್ ಆವರಣದಲ್ಲೇ ನಡೆದಿತ್ತು. ಹಾಗೆ ಹತ್ಯೆಯಾದ ಸಂಜೀವ್ ಮಹೇಶ್ವರಿ ಈ ಮುಖ್ತಾರ್ ಅನ್ಸಾರಿಯ ಸಹಚರ ಅಂತ ಹೇಳಲಾಗಿತ್ತು. ಶಾಸಕ ಕೃಷ್ಣಾನಂದ ರಾಯ್ ಹತ್ಯೆ ಪ್ರಕರಣದಲ್ಲಿ ಆತನ ಹೆಸರು ಕೂಡ ಇತ್ತು. ಕೃಷ್ಣಾನಂದ ರಾಯ್ ಹತ್ಯೆಯಲ್ಲಿ ಮುನ್ನಾ ಭಜರಂಗಿ ಕೂಡ ಒಬ್ಬ ಆರೋಪಿಯಾಗಿದ್ದು ಆತನನ್ನ ಗುಂಡಿಕ್ಕಿ ಕೊಲ್ಲಲಾಗಿತ್ತು. ಕೃಷ್ಣಾನಂದ ರಾಯ್ ಹತ್ಯೆ ಇಡೀ ಉತ್ತರ ಪ್ರದೇಶದಲ್ಲಿಯೇ ಸಂಚಲನವನ್ನ ಮೂಡಿಸಿತ್ತು. ರಾಯ್ ಜೊತೆಗೆ ಒಟ್ಟು ಏಳು ಮಂದಿ ಹತ್ಯೆಯಾಗಿದ್ರು. ಆ ಹತ್ಯಾಕಾಂಡ ಅದೆಷ್ಟು ಭೀಕರವಾಗಿತ್ತು ಅಂದ್ರೆ ಇವತ್ತಿಗೂ ಅದರ ಕರಾಳತೆಯನ್ನ ಕಂಡವರು ಮರ್ತಿಲ್ಲ. ರಾಯ್ ಹತ್ಯೆಯ ಆರೋಪಿಗಳಲ್ಲಿ ನಾಲ್ವರ ಹತ್ಯೆಯಾಗಿ ಹೋಗಿದೆ. ಅಂದ್ರೆ ಇಲ್ಲಿ ಅನುಮಾನಗಳು ಸಹಜವಾಗಿ ಮೂಡುತ್ತಲ್ವಾ? ಜೈಲಿನಲ್ಲಿ ಕೊಲೆಯಾಗೋದು, ಕೋರ್ಟ್ ಆವರಣದೊಳಗೆ ಕೊಲೆಯಾಗೋದು, ಪೊಲೀಸರ ಸಮ್ಮುಖದಲ್ಲಿಯೇ ಕೊಲೆಯಾಗೋದು, ಕಡೆಗೆ ಎನ್ಕೌಂಟರ್ಗಳು ನಡೆದು ಹೋಗೋದು, ಇವೆಲ್ಲವೂ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕತ್ವೆ. ರಾಜ್ಯದ ಸುರಕ್ಷತೆ ಹೆಸರಲ್ಲಿ ಹೀಗ್ ನಡೀತಾ ಇರೋದು ಕಳವಳ ಮೂಡಿಸುವಂತ ಸಂಗತಿಯಾಗಿದೆ. ಶಿಕ್ಷೆಗೊಳಗಾಗಿ ಜೈಲಿನಲ್ಲಿರೋರನ್ನ ಜೈಲಿನೊಳಗೆ ಅಥವಾ ಪೊಲೀಸರ ರಕ್ಷಣೆಯಲ್ಲಿರುವಾಗಲೇ ಕೊಲೆ ಮಾಡಲಾಗುತ್ತೆ ಅನ್ನೋದಾದ್ರೆ, ಈಗ ಆಗಿರುವ Mukhtar Ansari ಸಾವನ್ನು ಒಂದು ಸಾಧಾರಣ ಸಾವು ಅನ್ನುವಂತೆ ನೋಡೋದಿಕ್ ಸಾಧ್ಯ ಇಲ್ಲ. ಮಂಗಳವಾರ ಕೂಡ ಅನ್ಸಾರಿ ಹೊಟ್ಟೆ ನೋವಿನ ಬಗ್ಗೆ ಹೇಳ್ಕೊಂಡಾಗ ಆಸ್ಪತ್ರೆಗೆ ಕರೆದೊಯ್ದು ಸುಮಾರು ಹದಿನಾಲ್ಕು ಗಂಟೆಗಳ ಕಾಲ ದಾಖಲಿಸಲಾಗಿತ್ತು. ಜಾಸ್ತಿ ಊಟ ಮಾಡಿದ್ರಿಂದ ಸಮಸ್ಯೆ ಆಗಿದೆ ಅಂತ ವೈದ್ಯರು ಹೇಳಿದಾಗಿ ವರದಿಯಾಗಿತ್ತು. ಹಲವು ಗಂಟೆಗಳ ಕಾಲ ಆಸ್ಪತ್ರೆಯಲ್ಲಿ ಇರಿಸಿಕೊಂಡ ಬಳಿಕ ಮತ್ತೆ ಅವರನ್ನ ಜೈಲಿಗೆ ಕಳಿಸಲಾಗಿತ್ತು. ಅದಾದ ಬಳಿಕ ಅನ್ಸಾರಿ ಜೈಲಿನಲ್ಲಿ ರಂಜಾನ್ ಉಪವಾಸ ಆಚರಿಸುವಾಗ ಆರೋಗ್ಯ ಹದಗೆಟ್ಟಿತ್ತು ಅಂತ ಕಾರಾಗೃಹ ಅಧಿಕಾರಿಗಳು ಹೇಳಿರೋದು ವರದಿಯಾಗಿದೆ. ಗುರುವಾರ ರಾತ್ರಿ ವಾಂತಿ ಮಾಡಿಕೊಂಡು ಅಸ್ವಸ್ಥರಾಗಿ ಪ್ರಜ್ಞಾಹೀನರಾದಂತಹ ಅನ್ಸಾರಿ ಅವರನ್ನ ಜೈಲ್ ಅಧಿಕಾರಿಗಳು ರಾಣಿ ದುರ್ಗಾದೇವಿ ಮೆಡಿಕಲ್ ಕಾಲೇಜ್ಗೆ ದಾಖಲು ಮಾಡಿದ್ರು. ಕಡೆಗೆ ಅಲ್ಲಿಯೇ ಅನ್ಸಾರಿ ಸಾವು ಸಂಭವಿಸಿದೆ. ತಂದೆಯನ್ನ ಕಾಣಲು ತಮ್ಮನ್ನ ಆಸ್ಪತ್ರೆಯೊಳಗೆ ಬಿಡ್ಲಿಲ್ಲ ಅಂತ ಉಮರ್ ಅನ್ಸಾರಿ ಆರೋಪಿಸಿದ್ದಾರೆ. ಅನಾರೋಗ್ಯಕ್ಕೆ ತುತ್ತಾಗಿದ್ದಂಥ ತಂದೆಯನ್ನ ನೋಡೋದಿಕ್ಕೆ ಒಂಬೈನೂರು ಕಿಲೋಮೀಟರ್ ದೂರದಿಂದ ಬಂದಿದೆ ಅಂತ ಹೇಳಿದ್ದಾರೆ ಉಮರ್.
ತಂದೆಯ ಸಾವಿನ ಬಗ್ಗೆ ನನಗೆ ಅಧಿಕಾರಿಗಳ ಕಡೆಯಿಂದ ಯಾವುದೇ ಮಾಹಿತಿ ಬಂದಿಲ್ಲ, ಮಾಧ್ಯಮಗಳ ಮೂಲಕ ವಿಷಯ ತಿಳಿದಿದೆ. ಎರಡು ದಿನಗಳ ಹಿಂದೆ ನಾನು ಅವರನ್ನ ಭೇಟಿಯಾಗೋದಿಕ್ಕೆ ಬಂದಿದ್ದೆ, ಆದ್ರೆ ನನಗೆ ಅವಕಾಶವನ್ನ ನೀಡಲಿಲ್ಲ ಅನ್ನೋದು ಅವರ ಆರೋಪ. ನಾನು ಈಗಾಗಲೇ ದೂರಿರುವಂತೆ ಅವರಿಗೆ ವಿಷವನ್ನ ನೀಡಲಾಗ್ತಿತ್ತು ಅನ್ನೋದು ಮತ್ತೆ ಹೇಳ್ತೀನಿ. ಮಾರ್ಚ್ ಹತ್ತೊಂಬತ್ತರಂದು ಅವರ ರಾತ್ರಿಯ ಊಟದಲ್ಲಿ ವಿಷ ಹಾಕಲಾಗಿದೆ. ನಾವು ನ್ಯಾಯಾಂಗದ ಮೊರೆ ಹೋಗ್ತೇವೆ, ನಮಗೆ ನ್ಯಾಯಾಂಗದ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಅಂತ ಉಮರ್ ಅನ್ಸಾರಿ ಹೇಳಿದ್ದಾರೆ. Mukhtar Ansari ಅವರಿಗೆ ಜೈಲಿನಲ್ಲಿ ಆಹಾರದಲ್ಲಿ ವಿಷ ಬೆರೆಸಿ ನೀಡಲಾಗಿದೆ. ಇದು ಎರಡನೇ ಬಾರಿ ನಡೆದಿದೆ. ನಲವತ್ತು ದಿನಗಳ ಹಿಂದೆ ಕೂಡ ಅವರಿಗೆ ವಿಷವನ್ನ ನೀಡಲಾಗಿತ್ತು. ಇತ್ತೀಚೆಗೆ ಮಾರ್ಚ್ ಹತ್ತೊಂಬತ್ತರಂದು ಮತ್ತೆ ವಿಷ ಹಾಕಲಾಗಿತ್ತು. ಇದರಿಂದ ಅವರ ಆರೋಗ್ಯ ಸ್ಥಿತಿ ಬಹಳ ಹದಗೆಟ್ಟಿತ್ತು ಅಂತ ಅನ್ಸಾರಿ ಸಹೋದರ ಅಫ್ಜಲ್ ಅನ್ಸಾರಿ ಕೂಡ ಆರೋಪ ಮಾಡಿದ್ದಾರೆ. ಬಿಜೆಪಿಯ ಪ್ರಭಾವಶಾಲಿ ಶಾಸಕನು ಆರೋಪಿಯಾಗಿರುವ ಪ್ರಕರಣದಲ್ಲೂ ಕೂಡ ತಂದೆ ಆರೋಪಿಯಾಗಿದ್ರು. ತಂದೆಯ ವಿಚಾರಣೆ ಶುರುವಾದ್ರೆ ಬಿಜೆಪಿ ನಾಯಕನಿಗೆ ತೊಂದರೆಯಾಗಲಿದೆ ಅನ್ನುವಂಥ ಕಾರಣವೊಂದು ಅವರ ವಿರುದ್ಧದ ಸಂಚಿನ ಹಿಂದೆ ಇತ್ತು ಅನ್ನೋದು ಉಮರ್ ಅನುಮಾನ. ಇದರ ಬಗ್ಗೆ ಅವರು ಕೋರ್ಟ್ನಲ್ಲಿ ಹೇಳಿದ್ರು. ಈ ಕಾರಣದಿಂದ ಹತ್ಯೆ ಪ್ರಯತ್ನ ನಡೀತಾ ಇದೆ ಅನ್ನುವಂಥ ಅನುಮಾನವನ್ನ ಕೂಡ ಉಮರ್ ವ್ಯಕ್ತಪಡಿಸಿದ್ರು. ಅನ್ಸಾರಿ ಸಾವು ಮತ್ತು ಅತೀಕ್ ಅಹಮದ್ ಕೊಲೆ ಎರಡನ್ನೂ ಸರಿಯಾಗಿ ಗಮನಿಸಿದ್ರೆ ಏನೋ ಸಂಚು ಇದೆ ಅನ್ನೋದು ಗೊತ್ತಾಗುತ್ತೆ. ಅತೀಕ್ ಅಹಮದ್ ಕೊಲೆ ಸಮಯದಲ್ಲೂ ಆತನಿಗೆ ಹಲವು ಪ್ರಭಾವಿಗಳ ವಿಚಾರ, ಅವರ ಹುಳುಕುಗಳು ಗೊತ್ತಿರೋದ್ರ ಬಗ್ಗೆ ವರದಿಗಳಿದ್ವು. ಈಗ ಒಬ್ಬ ಗ್ಯಾಂಗ್ಸ್ಟರ್ನ ಸಾವು ಸಂಭವಿಸಿದೆ ಅಂತ ಹೇಳಿ ಈ ಪ್ರಕರಣವನ್ನ ಮುಗಿಸಿ ಹಾಕ್ಲಾಗ್ತಾ ಇದೆ. ಆದ್ರೆ ಅದ್ರ ಹಿಂದಿನ ಸಂಚುಗಳನ್ನ ಗಮನಿಸಿದ್ರೆ ಇದು ಮತ್ತೊಂದು ರೀತಿಯ ಮಾಫಿಯಾದ ಹಾಗೆ ಇದೆ ಅನ್ನುವಂಥ ಅನುಮಾನ ಮೂಡುತ್ತೆ. ಹೊರಗೆ ಹೇಳೋದೇ ಬೇರೆ, ಒಳಗಡೆ ನಡೀತಾ ಇರೋದೇ ಬೇರೆ. ಸುಮಾರು ಹದಿನೆಂಟು ವರ್ಷಗಳಿಂದಲೂ Mukhtar Ansari ಜೈಲಿನಲ್ಲಿದ್ರು. ತನಗೆ ಜೈಲಿನಲ್ಲಿ ಅಪಾಯ ಇದೆ, ವಿಷ ಹಾಕ್ಲಾಗ್ತಾ ಇದೆ ಅಂತ ಹಲವು ಬಾರಿ ಹೇಳ್ಕೊಂಡಾಗ್ಲೂ ಕೂಡ ಸೂಕ್ತ ರಕ್ಷಣೆಯನ್ನ ನೀಡಲಾಗ್ಲಿಲ್ಲ ಅಂತಂದ್ರೆ ಅದು ಯಾರ ವೈಫಲ್ಯ? ಸಾವಿನ ಬಳಿಕ Mukhtar Ansari ನಿವಾಸದ ಸುತ್ತ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಭಾರಿ ಸಂಖ್ಯೆಯಲ್ಲಿ ಭದ್ರತಾ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಮುಖ್ತಾರ್ ಅನ್ಸಾರಿಯ ತಂದೆಯ ತಂದೆ ಮುಖ್ತಾರ್ ಅಹಮದ್ ಅನ್ಸಾರಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದವರು. ಮುಸ್ಲಿಂ ಲೀಗ್ನಲ್ಲಿದ್ದವರು ಅವರು. ಅದರ ಪ್ರತ್ಯೇಕ ರಾಷ್ಟ್ರ ಕಾರ್ಯಸೂಚಿಯನ್ನು ವಿರೋಧಿಸಿ ಅದರಿಂದ ಹೊರಬಂದಿದ್ರು. ಮುಖ್ತಾರ್ ಅನ್ಸಾರಿಯ ತಾಯಿಯ ತಂದೆ ಬ್ರಿಗೇಡಿಯರ್ ಮೊಹಮ್ಮದ್ ಉಸ್ಮಾನ್ ಭಾರತೀಯ ಸೇನೆಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದವರು. ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿದ್ದವರು. ಕಡೆಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ನೌಶೇರಾ ವಲಯದಲ್ಲಿ ಪಾಕಿಸ್ತಾನದ ವಿರುದ್ಧದ ಕಾದಾಟದಲ್ಲಿಯೇ ಅವರು ಹುತಾತ್ಮರಾಗಿದ್ರು. ನೌಶೇರಾದ ಸಿಂಹ ಅಂತಾನೆ ಹೆಸರಾದ ಅವರಿಗೆ ಮರಣೋತ್ತರವಾಗಿ ಮಹಾವೀರ ಚಕ್ರ ಗೌರವವನ್ನು ನೀಡಲಾಗಿತ್ತು. ಅಂಥ ಕುಟುಂಬದ Mukhtar Ansari ವಿರುದ್ಧ ಅರವತ್ತೊಂದು ಕ್ರಿಮಿನಲ್ ಪ್ರಕರಣಗಳಿದ್ವು. ಅವುಗಳಲ್ಲಿ ಹದಿನೈದು ಕೊಲೆ ಪ್ರಕರಣಗಳು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಗ್ಯಾಂಗ್ ಒಂದನ್ನ ಸೇರಿ ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಅನ್ಸಾರಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಥಾಪಿಸಿದಂತಹ ಗ್ಯಾಂಗ್ ಮಾವು ಗಾಜಿಪುರ, ವಾರಣಾಸಿ ಮತ್ತು ಜೌನ್ಪುರ್ ಜಿಲ್ಲೆಗಳಲ್ಲಿ ಸುಲಿಗೆ ಹಾಗೂ ಅಪಹರಣಗಳಲ್ಲಿ ಸಕ್ರಿಯವಾಗಿತ್ತು.
ಮೊದಲು ಬಹುಜನ ಸಮಾಜ ಪಕ್ಷದಿಂದ ಶಾಸಕರಾಗಿದ್ದ ಅನ್ಸಾರಿ ಎರಡ್ ಸಾವಿರದ ಎರಡು ಮತ್ತು ಎರಡ್ ಸಾವಿರದ ಏಳರಲ್ಲಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಗೆದ್ದಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಮೂವರು ಅನ್ಸಾರಿ ಸಹೋದರರು ಸೇರಿ ಕ್ವಾಮಿ ಏಕ್ತಾದಳ ಅನ್ನುವಂಥ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತೆ ಬಿಎಸ್ಪಿಯನ್ನ ಸೇರಿ ಐದನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೊದಲ ಬಾರಿ ಶಾಸಕರಾದ ಅನ್ಸಾರಿ ಅಡಗುದಾಣದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಮೆಷಿನ್ ಗನ್ ಪತ್ತೆಯಾದಂಥ ಹಿನ್ನೆಲೆಯಲ್ಲಿ ಅನ್ಸಾರಿ ವಿರುದ್ಧ ಭಯೋತ್ಪಾದನಾ ತಡೆ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿತ್ತು. ಅದರ ಮರು ವರ್ಷದಿಂದಲೇ ಜೈಲುವಾಸ ಶುರುವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಲ್ಲಿ ಬಿಜೆಪಿ ಶಾಸಕ ಕೃಷ್ಣಾನಂದ ರೈ ಕೊಲೆ ಪ್ರಕರಣದಲ್ಲಿ ಹತ್ತು ವರ್ಷ ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ನಕಲಿ ಗನ್ ಲೈಸೆನ್ಸ್ ಪ್ರಕರಣದಲ್ಲಿ ಈ ವರ್ಷದ ಮಾರ್ಚ್ ಹದಿಮೂರರಂದು ಜೀವಾವಧಿ ಶಿಕ್ಷೆ ಕೂಡ ವಿಧಿಸಲಾಗಿತ್ತು. ಯೋಗಿ ಸರ್ಕಾರದಲ್ಲಿ ಮಂತ್ರಿಯಾಗಿರುವ ಓಂ ಪ್ರಕಾಶ್ ರಾಜ್ಭರ್ ತನ್ನ ಪುತ್ರನನ್ನ ಲೋಕಸಭೆ ಚುನಾವಣೆಗೆ ನಿಲ್ಲಿಸಿದಾಗ ಪುತ್ರ ಅರವಿಂದ್ ರಾಜ್ಭರ್ ತಮಗೆ ಅನ್ಸಾರಿಯ ಸಂಪೂರ್ಣ ಬೆಂಬಲ ಇರೋದಾಗಿ ಅವ್ರು ಹೇಳಿದ್ದು ವರದಿಯಾಗಿತ್ತು. ಅಂದ್ರೆ ಚುನಾವಣೆ ಗೆಲ್ಲೋದಿಕ್ಕಾಗಿ ಬಿಜೆಪಿ ತನಗಿದು ಗೊತ್ತೇ ಇಲ್ಲ ಅನ್ನುವಂತೆ ಯಾಕಿತ್ತು? ಬಿಜೆಪಿ ಸರ್ಕಾರದಲ್ಲಿದ್ದಂಥ ಮಂತ್ರಿ ಮುಖ್ತಾರ್ ಅನ್ಸಾರಿಯ ಬೆಂಬಲ ಕೇಳಿದ್ ಯಾಕೆ? ಅದನ್ನ ಯಾಕೆ ಬಿಜೆಪಿ ಪ್ರಶ್ನೆ ಮಾಡಿರ್ಲಿಲ್ಲ? ಬಿಜೆಪಿಗೆ ಈ ರೀತಿ ಗ್ಯಾಂಗ್ಸ್ಟರ್ನ ಬೆಂಬಲವನ್ನ ಪಡೆದು ಗೆಲ್ಲುವಂತಹ ಸಂಸದರು ಕೂಡ ಆಗಿ ಬರ್ತಾರಾ? ಮೃತ ಅನ್ಸಾರಿ ಕುಟುಂಬದವರ ಆರೋಪದ ಕುರಿತು ತನಿಖೆ ನಡೆಸುವಂತೆ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್, ಎಐಎಂಐಎಂ ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ ಮತ್ತು ಬಿಎಸ್ಪಿ ಮುಖ್ಯಸ್ಥೆ ಮಾಯಾವತಿ ಸೇರಿದಂತೆ ಅನೇಕರು ಆಗ್ರಹಿಸಿದ್ದಾರೆ. ಅದು ಸಹಜ ಸಾವು ಅನ್ನೋದಕ್ಕಿಂತಲೂ ಕೊಲೆ ಅನ್ನುವಂಥ ಅನುಮಾನಗಳು ಕೇಳ್ಬರ್ತಿವೆ. ಯುಪಿಯಲ್ಲಿ ಈಗ ಹೈ ಅಲರ್ಟ್ ಇದೆ. ಈ ಚುನಾವಣೆಯಲ್ಲಿ ಮುಂದಿನ ದಿನಗಳಲ್ಲಿ ಇಂಥ ಹಲವು ಘಟನೆಗಳು ನಡೆದ್ರೂ ಅಚ್ಚರಿ ಇಲ್ಲ. ಯಾಕಂದ್ರೆ ಜನರ ಗಮನವನ್ನ ಎಲ್ಲೆಲ್ಲಿಗೂ ತಿರುಗಿಸೋದು ಬಿಜೆಪಿಯ ತಂತ್ರವಾಗಿರಲಿದೆ. ಇದೆಲ್ಲದರ ನಡುವೆನೆ ಅದರ ನಿರ್ದಿಷ್ಟ ಉದ್ದೇಶಗಳನ್ನ ಈ ರೀತಿ ಸಾಧಿಸಿಕೊಳ್ಳೋದು ಜಾರಿಯಲ್ಲಿರಲಿದೆ. ಈಗ Mukhtar Ansari ಸಾವಿನ ಬಗ್ಗೆ ಬಹಳ ಚುರುಕಾಗಿ ಸರ್ಕಾರಿ ಹೇಳಿಕೆಗಳ ಆಧಾರದಲ್ಲೇ ವರದಿಗಳ ಮೇಲೆ ವರದಿ ಮಾಡುವ ಇಂಚಿಂಚು ಮಾಹಿತಿ ಕೊಡ್ತಾ ಇರುವಂತಹ ಇದೇ ಮಡಿಲ ಮೀಡಿಯಾಗಳು ಎಲೆಕ್ಟರಲ್ ಬಾಂಡ್ ವಿಚಾರವಾಗಿ ಚರ್ಚೆ ಆಗ್ತಾ ಇದ್ದಾಗ ಎಲ್ಲಿ ಹೋಗಿದ್ವು? ಕಾರಣ ಇಷ್ಟೇ, ಅದು ಬಿಜೆಪಿಗೆ ಬೇಕಾಗಿದ್ದಂಥ ವಿಚಾರ ಆಗಿರಲಿಲ್ಲ. ಈಗ ಇದು ಬಿಜೆಪಿಗೆ ಬೇಕಾಗಿರುವಂಥ ವಿಚಾರ ಆಗಿದೆ ಅಷ್ಟೇ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.